ಈ ಸೌಜನ್ಯ ಕೇಸಲ್ಲಿ ಸಾಕ್ಷಿ ನಾಶ, ಜಜ್ಮೆಂಟ್ ಕಾಪಿಲೂ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಒಂದು ವಿಚಾರ. ಮತ್ತು ತುಂಬ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಈ ಪ್ರಕರಣದ ಗಂಭೀರತೆ ಯಾಕೆ ಅಂದರೆ, ಒಂದಷ್ಟು ಜನ ನಿಗೂಢವಾಗಿ ಸಾವನ್ನಪ್ಪಿ ಬಿಡ್ತಾರೆ. ಅವರ ಸಾವಿಗೆ ಬೇರೆ ಬೇರೆ ಪಟ್ಟವನ್ನು ಕಟ್ಟುವಂಥ ಕೆಲಸವೂ ಕೂಡ ಆಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ
ಸರ್, ಮೊದಲನೇದಾಗಿ ನಾನು ಇಬ್ಬರನ್ನ ನಾನು ಹೇಳಿದೆ. ಒಂದನೇದ್ದು ಅವನು ಪ್ರಶಾಂತ್ ಜೈನ್ ಅಂತ, ಆ ರಿಸಾರ್ಟ್ನಲ್ಲಿ ನೋಡಿದವನು 15 ದಿನ ಆದಮೇಲೆ ಕೊಂದು ಹಾಕ್ಬಿಡ್ತಾರೆ ಅವನಿಗೆ. ಎರಡನೇದು ವಾರ್ಜಾ ಆಚಾರ್ತಿ. ಇವರು ಆನ್ ರೆಕಾರ್ಡ್ ತೊಗೊಳ್ಳೋದೇ ಇಲ್ಲ. ಆಮೇಲೆ ವಾರ್ಜಾಚಾರ್ತಿ ಹೆಣ ಯಾವಾಗ ಸಿಗುತ್ತೆ, ಅವಾಗ ಜಗದೀಶ್ ಅಂತ DSP ಇನ್ನೊಬ್ಬರು ಬಂದಿರ್ತಾರೆ. DSP Sirigowri ಅಂತ ರೀಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿರ್ತದೆ. ಅವಾಗ ವಾರ್ಜಾಚಾರ್ತಿ ಬಿದ್ದು ಸತ್ತಿರ್ತಾಳೆ. ಆದರೆ ಜಾಸ್ತಿ ಒಂದು 3 ತಿಂಗಳಲ್ಲಿ, ಈಗ ಘಟನೆ ನಡೆದು ಒಂದು 2 ಮಂತ್ಸಲ್ಲಿ ಬಂದಾಗ ವಿಠ್ಠಲ್ ಗೌಡ್ರು ಸೌಜನ್ಯಾಳ ಮಾವ ಹೇಳ್ತಾರೆ, ಮೇಡಮ್ ಅಲ್ಲಿ ಹೆಣ ಬಿದ್ದಿದೆ ಪೀಲ್ಯಾದಲ್ಲಿ, ಅವಳು ನೋಡಿದಾಳೆ. ಯಾಕಂದರೆ ಮುಂಚೆನೇ ಎಲ್ಲರಿಗೂ ಹೇಳ್ತಾಳೆ, ಮೇಡಮ್ ಅವಳು ಸತ್ತಿದ್ದಾಳೆ ಅಂತ ಹೇಳಿದರೆ ಇಲ್ಲಪ್ಪ ನಮ್ಮ ಕೆಲಸ ಅಲ್ಲ ಅಂತ ಹೇಳ್ತಾರೆ. DSP Jagadish ಬೇಡರಿ ಅಲ್ಲಿ ಹೋಗೋದಂತ ಹೇಳಿ ಹೋಗ್ಬೇಕು ತಾನೇ, ಹೋಗೋದೇ ಇಲ್ಲ. ಎರಡನೇದು ಅದು ವಾರ್ಜಾಚಾರ್ಜಿ ಆಯಿತು, ಪ್ರಶಾಂತ್ ಜೈನ್, ವಾರ್ಜಾಚಾರ್ತಿ, ಇನ್ನೊಬ್ಬನು ರವಿ ಪೂಜಾರಿ ಅಂಥೇಳಿ. ರವಿ ಪೂಜಾರಿ ಪಾಪ ಚಿಕ್ಕ ಹುಡುಗ, 27-28 ವಯಸ್ಸು ಅವನಿಗೆ. ಅವನು ಎಲ್ಲರಿಗೂ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾನೆ, ಗೊತ್ತೇನ ನಿನಗೆ ಯಾರು ಕೊಂದರು ಸೌಜನ್ಯ ಆದಂತ, ನನಗೆ ಗೊತ್ತು, ಹಿಂಗೆ ಹೇಳ್ತಾ ಬರ್ತಾನೆ. ಎಲ್ಲೆಲ್ಲಿವರೆಗೆ ಅಂತ ಹೇಳಿದ್ರೆ ಬಸ್ಸಲ್ಲಿ ಹೋಗ್ಬೇಕಾರೆ ಹಿಂಗೆ ಬಡ್ದು ಬಡ್ದು ಕೇಳೋಣಂತೆ, ಡ್ರಿಂಕ್ಸ್ ಮಾಡಿ. ಅವನಿಗೆ ಕರೆದು 25,000 ರೂಪಾಯಿ ಕೊಡ್ತಾರೆ, 25,000 ರೂಪಾಯಿ ಕೊಡ್ತಾರೆ, ನೀನು ಸುಮ್ಮನೆ ಬಿಡು, ಮಾತಾಡಬೇಡ ಅಂತ.
I think Santosh Rao ಹಿಡ್ಕೊಟ್ಟವ್ರು ಅವನು ಒಬ್ಬ ಇರ್ತಾನೆ ಅನ್ಕೋತೀನಿ.
ಹಾಂ, ಅಲ್ಲಿ ಬಾಹುಬಲಿ ಬೆಟ್ಟದಿಂತ್ರ ಶಿವಪ್ಪ, ಇವನು ಮಲ್ಲಿಕ್ ಜೈನ್, ಮಲ್ಲಿಕ್ ಜೈನ್ ಜೊತೆಗೆ ಶಿವಪ್ಪ ಮಲೆಕುಡಿಯ, ಆನಂತರ ಇವ ರವಿ ಪೂಜಾರಿ, ಇಷ್ಟು ಜನ ಬಂದಿರ್ತಾರೆ. ಅವರು ಸೇರ್ಕೊಂಡು ಹಿಡ್ಕೊಂಡು ಕೊಟ್ಟಿರ್ತಾರೆ. ಅವನಿಗೆ ಗೊತ್ತಿರ್ತದೆ ಎಲ್ಲ ಪ್ರತಿಯೊಂದು ಕೂಡ, ಡೆಡ್ ಬಾಡಿ ಹಾಕುವವರೆಗೂ ಕೂಡ he knows it. ಆಮೇಲೆ ಅವನು ಆನ್ ರೆಕಾರ್ಡ್ ವಿಟ್ನೆಸ್. ಅವನು ವಿಟ್ನೆಸ್ ಏನಂತ, ಯಾರೋ ಕೊಂದು ಹಾಕಿದ್ರು ರಾತ್ರಿ ತಂದು ಹಾಕಿದ್ವಿ ಅಂತಲ್ಲ, ಅದು ಅಲ್ಲ. ಸಂತೋಷ್ ರಾವ್ನು ಹಿಡಿದು ಕೊಟ್ಟಿದ್ದಕ್ಕೆ ಅವನು ವಿಟ್ನೆಸ್ ಮಾಡಿರ್ತಾರೆ. ಆ್ಯಕ್ಚುಲಿ ಇದ್ರ ವಿಟ್ನೆಸ್ ಅವನು ನಿಜವಾದ ಘಟನೆಯ ಸಾಕ್ಷಿದಾರ. ಅವನು ಸತ್ತು ಹೋಗ್ತಾನೆ. ಹೆಂಗೆ ಮೂರಾಯಿತು ಹೆಂಗಂತಂತ ಹೇಳಿದ್ರೆ, ಅವನು ಸತ್ತಿದ್ದು ಬರೀ ಇಷ್ಟೇ ಇಷ್ಟಿದೆ ಅದು, 6 ಅಡಿ ಇನ್ನೂ ಇಲ್ಲ, 6 ಅಡಿ ಕಾಫಿ ಹೌಸ್ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಅಲ್ಲಿ ನೇಣು ಹಾಕ್ಕೊಂಡ್ರು ಅಂತ ಹೇಳ್ತಾರೆ. ನೇಣು ಹಾಕ್ಕೊಂಡಿದ್ದು ಯಾರು ನೋಡಿಲ್ಲ, ಡೆಡ್ ಬಾಡಿ ಫ್ಲೋರಲ್ಲಿ ಇದ್ದಿದ್ದು ನೋಡಿರ್ತಾರೆ ಇಷ್ಟೇ. ಪೊಲೀಸರು ಬರ್ತಾರೆ, ತೊಗೊಂಡು ಹೋಗ್ತಾರೆ. ಮಾರ್ಚ್ 13ನೇ ತಾರೀಕು 2013ನೇ ತಾರೀಕಿಗೆ ಒಂದು ಆಗಿದ್ದು. ಅಂದರೆ UDRನಲ್ಲಿ ಅವನು UDR ಮಾಡ್ತಾರೆ. UDR report ಇದೆ ನನ್ನ ಹತ್ರ, ಸ್ಕ್ರೀನಲ್ಲಿ ತೋರಿಸಿ. ಅರೆ, ಒಂದು ಪ್ರಮುಖ ಪ್ರಕರಣ CID ಆ ಟೈಮ್ನಲ್ಲಿ CBI ಆಗಿದ್ದಿಲ್ಲ, ಇನ್ನು CID ತನಿಖೆ. ಯಾವಾಗ CID ತನಿಖೆ ಸ್ಟಾರ್ಟ್ ಆಗ್ತದೆ, ಎಲ್ಲರೂ ಟಕ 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 ಅಂದರೆ CBI ಬಂದು ಸಾಯಕ್ಕೆ ಸ್ಟಾರ್ಟ್ ಆಗಿಬಿಡ್ತಾರೆ.
ಸತ್ತು ಹೋಗ್ಬಿಡ್ತಾನೆ. ಅದ್ರದ್ದು ಇನ್ವೆಸ್ಟಿಗೇಷನ್ ಮಾಡೋದಲ್ಲ ಸರ್, ಯಾಕೆ UDR ಮಾಡಿದ್ರಿ? ಅಸಹಜ ಸಾವು ಯಾಕೆ? Why no investigation? ದಯವಿಟ್ಟು ಸ್ಕ್ರೀನಲ್ಲಿ ತೋರಿಸಿ. ಯಾರು ರವಿ ಪೂಜಾರಿ ಸತ್ತಿದ್ದು UDR report ಇದೆ ನನ್ನ ಹತ್ರ, ಮೆನ್ಷನ್ ಇದ್ದಿದ್ದೆ. ಯಾಕೆ ಮಾಡಬೇಕು? ಮೂರಾಯಿತು. ದಿನೇಶ್ ಗೌಡ, ಅವನಿಗೂ ಕೂಡ ಈ ಪ್ರಕರಣದ ಬಗ್ಗೆ ಗೊತ್ತಿರ್ತದೆ, ಆಕ್ಸಿಡೆಂಟ್ ಆಗಿ ಕೊಲ್ತಾರವನು. ಅವನು ಈ ದಿನೇಶ್ ಗೌಡನಿಗೆ ತನ್ನ ಬೊಲೇರೋ ಇದರಲ್ಲಿ ಹೊಡೆದು ಸಾಯಿಸ್ತಾನೆ. ಆ ಕೇಸಲ್ಲಿ 6 ತಿಂಗಳು ಜೈಲಲ್ಲಿ ಇರ್ತಾನೆ ಅವನು, ದಿನೇಶ್ ಗೌಡ. 4 ಆಯಿತು. ಹರೀಶ್ ಮಡಿವಾಳ 5. ಇನ್ನೊಬ್ಬನಿದ್ದಾನೆ ಬಾಲಕೃಷ್ಣ ಅಂಥೇಳಿ, ಅವನು ಅಂದರೆ ಯಾರ್ದು ಅವನ ಗೋಪಾಲಕೃಷ್ಣ ಗೌಡ ಸ್ಲೋ ಪಾಯ್ಸನ್. ಈ ಸ್ಲೋ ಪಾಯ್ಸನ್ ಮೊನ್ನೆ ಉಡುಪಿಯಲ್ಲಿ ಪ್ರಿಯಕರನಿಗೆ ಜೊತೆಗೆ ಇದ್ಕೊಂಡು ಗಂಡನಿಗೆ ಸ್ಲೋ ಪಾಯ್ಸನ್, ಇವ್ರು ಸ್ಲೋ ಪಾಯ್ಸನ್ ಪ್ರಯೋಗ ಅವಾಗಲೇ ಮಾಡಿದ್ದಾರೆ. ಅವನಿಗೆ ಸಡನ್ನಾಗಿ multiple organ disorder, slow poison, ಟಕಟ್ ಸತ್ತು ಹೋಗ್ಬಿಡ್ತಾನೆ ಅವನು. ಇಷ್ಟು ಜನ ಟೋಟಲ್ 6 ಜನ, 6 ಜನ ಆಯಿತು.
ಮತ್ತೊಂದು ರೀಇನ್ವೆಸ್ಟಿಗೇಷನ್ ಆಗಿದ್ರೆ ಡಾಕ್ಟರ್ ಆದಮ್ಮು ಪ್ರಮುಖ ಆಗ್ತಿತ್ತು ಅನ್ಸುತ್ತೆ, ಬಟ್ ಅವ್ರಿಗೆ ಗೊತ್ತಿಲ್ಲ, ವಯೋ ಸಹಜನ ಏನೋ.
ಅಲ್ಲ, ಚೆನ್ನಾಗಿದ್ರು ಅವರು. ಒಂದು ವಾರದ ಹಿಂದೆನೇ ಎಲ್ಲರ ಜೊತೆಗೂ ಹಿಂದಿನ ದಿನನೇ ಚೆನ್ನಾಗಿ ಮಾತಾಡ್ಕೊತಾನೆ ಇದ್ದಾರೆ. ಸಡನ್ನಾಗಿ
ಜನ ಗೊತ್ತಾಗ್ಲಿ, ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆದಮ್ ಇತ್ತೀಚೆಗಷ್ಟೇ ತೀರ್ಕೊಂಡ್ರು.
ವಸಂತ ಬಂಗೇರ, ಸಂತೋಷ್ ರಾವ್ ಇಷ್ಟು ಸ್ಟ್ರಾಂಗಾ? ಹಾಂ, 6-7 ಜನರನ್ನ ಕೊಲ್ಲುವಷ್ಟು ಸಂತೋಷ್ ರಾವ್ ಸ್ಟ್ರಾಂಗಾ? ಏನು ದಾನ, ಏನು? Who is he? Who is he? After all ಒಬ್ಬ ಇನ್ನೋಸೆಂಟ್ ವೆಗಬಾಂಡ್, ಆಧ್ಯಾತ್ಮಿಕ ಏನಂತಾರೆ ಅಲೆಮಾರಿ, ಆಧ್ಯಾತ್ಮಿಕ ಅಲೆಮಾರಿ. ಹಾಂ, 6 ಜನ ಸಾಕ್ಷಿಗಳನ್ನು ಕೊಲ್ಲುವಷ್ಟು ಸ್ಟ್ರಾಂಗ ಸಂತೋಷ್ ರಾವ್?
ಅದು ಬಹಳ ಆಶ್ಚರ್ಯ ಆಗೋದಂದ್ರೆ 6 ಜನ ಸಾಕ್ಷಿಗಳನ್ನ ಕೊಲ್ಲಿಸಿದವ ಅವತ್ತಲ್ಲೇ ಕುತ್ಕೊಂಡಿರ್ತಾನೆ.
ಹಾಂ, ಅಲ್ಲೇ ಕುಂತಿರ್ತಾನಂತೆ ಹಿಂಗೆ. ಹಾಂ, 9ನೇ ತಾರೀಕು ಆಗ್ತದೆ, 11ನೇ ತಾರೀಕಿನ ತನಕನೂ ಅಲ್ಲೇ ಇರ್ತಾನಂತೆ. ವೆಜನೈಲ್ ಸ್ವಾಬ್ 10 ದಿನ ಆದಮೇಲೆ ಕಳಿಸ್ತಾರೆ. Actually within 3 days, within 72 hours FSL ಲ್ಯಾಬಿಗೆ DNA ಟೆಸ್ಟಿಗೆ ಹೋಗ್ಬೇಕು. But after long 10-12 days ಹೋಗುತ್ತೆ ಮಡಿವಾಳ ಬೆಂಗಳೂರಿಗೆ.
ದೊಡ್ಡ ಸಾಕ್ಷಿ ನಾಶ.
ದೊಡ್ಡ ಸಾಕ್ಷಿ ನಾಶ ಅದು. ಈ ಫಂಗಸ್ ಇನ್ಫೆಕ್ಷನ್ ಬಂದ ಮೇಲೆ ಕಳಿಸ್ತಾನೆ PSI. Santosh Rao ಅಷ್ಟು ಸ್ಟ್ರಾಂಗ? ಇದೆಲ್ಲ ಏನು ಮೋಟಿವ್ ಇಟ್ಕೊಂಡೇ ಸಾಕ್ಷಿ ನಾಶ ಮಾಡಿದ್ದು. ಭಾಳ ಇದೆ ಸರ್ Sowjanya case ಬಗ್ಗೆ.
ಹೌದು, ಅದೇ ಸಾಕ್ಷಿ ವಿಚಾರಕ್ಕೆ ಬರ್ತೀನಿ. ಒಂದು ಅದು ಅಲ್ಲಿ ಎಡವಟ್ಟಾಗಿದೆ. ಮತ್ತೊಂದು CC ಕ್ಯಾಮ್ರಾದ ಯಾವುದೇ ಫುಟೇಜ್ಗಳನ್ನ ಕಲೆಕ್ಟ್ ಮಾಡಿಲ್ಲ. ಜೊತೆಗೆ ಈ ಟವರ್ ಡಂಪ್ ಲೊಕೇಶನ್ ಯಾರು ಇದ್ರು ಅದಕ್ಕೆ ಸಂಬಂಧಪಟ್ಟ ಯಾವ ಮಾಹಿತಿನೂ ಕೊಟ್ಟಿಲ್ಲ.
ಅದರಲ್ಲಿ ಅವ್ರು ಹೇಳ್ತಾರೆ ಏನಂತ ಹೇಳಿದರೆ, ಸಂತೋಷ್ ರಾವ್ ನೈಜತೆಗೂ ಮತ್ತು ತನಿಖೆಗೂ ಹೆಚ್ಚಿನ ವ್ಯತ್ಯಾಸ ಇಲ್ಲ. ಆನಂತರ ಯಾರು ಇವರು 3 ಜನನ ಸಸ್ಪೆಕ್ಟ್ ಮಾಡ್ತಾ ಇದ್ದಾರಲ್ಲ, ಅವ್ರದ್ದು ಮೊಬೈಲ್ ಟವರ್ ಚೆಕ್ ಮಾಡಿಬಿಟ್ಟಿದ್ದೀನಿ, ಆ ಹೊತ್ತಿಗೆ ಅವ್ರು ಅಲ್ಲಿ ಇರಲೇ ಇಲ್ಲ. ಒಬ್ಬವನಂತರೂ 60 ಕಿಲೋಮೀಟರ್ ದೂರದಲ್ಲಿದ್ದ. ಅಂದರೆ ನಿಜವಾದ ಅಪರಾಧಿಗಳು ಇದೇನೋ 3 ಜನ ಇದ್ದಾರಲ್ಲ ಸರ್.
ಅದೇ
ಒಂದು ಹೇಳ್ತೀನಿ, ಒಬ್ಬ ಕಳ್ಳ ಕಳ್ತನ ಮಾಡಕ್ಕೆ ಹೋಗ್ತಾನೆ, ಒಬ್ಬ ಪ್ರೊಫೆಷ್ನಲ್ ಕಳ್ಳ. ಈ ಮನೆಯಲ್ಲಿ ನಾನು ಕಳ್ತನ ಮಾಡಬೇಕು ಅಂತ ಹೋಗ್ತಾನೆ, ಮೊಬೈಲ್ ಕಿಸೆಯಲ್ಲಿ ಇಟ್ಕೊಂಡು ಹೋಗ್ತಾನೆ. ಹಾಂ, ಅಷ್ಟೇನು ಹುಚ್ಚನ ಅವನು? ಎಲ್ಲೋ ಒಂದು ಕಡೆ ಮೊಬೈಲ್ ಇಟ್ಟು ಬಂದಿರ್ತಾರೆ, ಬೇಕಂತಲೇ ಕಾಲ್ ಮಾಡಿರ್ತಾರೆ, ರಿಜಿಸ್ಟರ್ ಆಗಲಿ ಟವರ್ ಇದರಲ್ಲಿ ಅಂಥೇಳಿ, ಅದೇ ಮೊಬೈಲ್ ಇಟ್ಕೊಂಡು ಹೋಗ್ತಾರೆ. ನೋಡಿ ಇವ್ರು ಎಷ್ಟು ಚೆನ್ನಾಗಿ ಇದನ್ನು ಹಾಳು ಮಾಡಿ ಸತ್ಯಾಸತ್ಯತೆಗಳು ಜನರಿಗೆ ಗೊತ್ತಾಗಬೇಕು ಅನ್ನೋಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಕೊನೆಯದಾಗ ಒಂದು ಪ್ರಶ್ನೆ ನಾ ಈ ಎಪಿಸೋಡ್ನಲ್ಲಿ ಮುಗಿಸ್ತಾ ಇದ್ದೀನಿ. ಈಗ ಒಂದಷ್ಟು ಜನರ ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಕೋರ್ಟ್ಗೆ ಯಾಕೆ ಸಾಕ್ಷಿ ಕೊಡ್ತಿಲ್ಲ, ಕೋರ್ಟ್ಗೆ ಯಾಕೆ ಸಾಕ್ಷಿ ಕೊಡ್ತಿಲ್ಲ, ಮತ್ತೆ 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 ಆ ಪ್ರಶ್ನೆ ಯಾಕೆ?
Correct sir, very true. ಮತ್ತು ಅದೊಂದು ಒಳ್ಳೆ ಆರೋಗ್ಯಕರವಾದಂಥ ಪ್ರಶ್ನೆ, ಟೀಕೆ ರೂಪದಲ್ಲಿ ಕೇಳ್ತಾ ಇದ್ದಾರೆ, but I consider it as a very healthy criticism. ಕೋರ್ಟಲ್ಲಿ ಈಗ ಇರೋದು ಹೈಕೋರ್ಟಲ್ಲಿ ಒಂದು ತಿಳ್ಕೋಬೇಕು, ಹೈಕೋರ್ಟು ಪಂಚಾಯತಿ ಕಟ್ಟೆ ಅಲ್ಲ, ಏನು ಬೇಕಾದ ಸಾಕ್ಷಿ ಯಾವಾಗ ಬೇಕಾದ ಒಯ್ದು ಕೊಡೋದಕ್ಕೆ. ಹೈಕೋರ್ಟ್ನಲ್ಲಿ ಏನು ನಡೀತಾ ಇತ್ತಂತ ಹೇಳಿದ್ರೆ, ಟ್ರಯಲ್ ಕೋರ್ಟ್ನಲ್ಲಿ ಆದಂತಹ ವಾದ ವಿವಾದಗಳ ಬಗ್ಗೆ ಪರಿಶೀಲನೆ ನಡೀತದೆ. It is not a trial court. High court ವಿಚಾರಣೆ ನ್ಯಾಯಾಲಯ ಅಲ್ಲ. ಟ್ರಯಲ್ ಕೋರ್ಟ್ನಲ್ಲಿ ಏನು ನಿರ್ಧಾರ ಆಗಿದೆ, ಅದು ಒಪ್ಪು ತಪ್ಪು ಸರಿ, ಸಾಕ್ಷಿ ಹೇಳಿದ ಸರಿನಾ, ಅದು ಇದು ಅದು ಆಗುತ್ತೆ. ಟ್ರಯಲ್ ಕೋರ್ಟ್ನಲ್ಲಿ ಈ ನಿಜವಾದ ಅಪರಾಧಿಗಳ ಬಗ್ಗೆ ಚರ್ಚೆನೇ ಆಗಿಲ್ಲ ಅಂದಮೇಲೆ ನಾವು ಇವ್ರ ಹತ್ರ ಸಾಕ್ಷಿ ಕೊಟ್ಟರೆ ಹೆಂಗೆ ತಗೊಳ್ತಾರೆ? ಅದು ಒಂದೇದ್ದು. ಆ ನಂತರ ಈ ಥರ ಪರಿಸ್ಥಿತಿ ಇರ್ಬೇಕಾದ್ರೆ ನಾವು ಕೋರ್ಟಿಗೆ ಸಾಕ್ಷಿ ಕೊಟ್ಟ ದಿನಾನೇ ನೋಡಿ, ನಮ್ಮ ದೇಶದ ಜನಸಾಮಾನ್ಯರಲ್ಲಿ ಒಂದು ಕಲ್ಪನೆ ಇರೋದು, ಭ್ರಮೆ ಇರೋದು, ಕೋರ್ಟಲ್ಲಿ ನಾವು ಇವತ್ತು ಕೊಟ್ವಿ ಸಾಯಂಕಾಲ ನಿರ್ಧಾರ ಆಗ್ಬಿಡ್ತದೆ ಅಂತ ತಿಳ್ಕೊತಾರೆ. ಸಿನಿಮಾದಲ್ಲಿ ನೋಡಿ ಕೋರ್ಟ್ ಸೀನ್ ಇರೋದು ಯಾವಾಗ? ಲಾಸ್ಟ್ ಒಂದು 10 ನಿಮಿಷ, 10 ನಿಮಿಷದಲ್ಲಿ ಡಿಸೈಡ್ ಆಗಿಬಿಡ್ತದೆ ಅಂತ ಜನ ತಿಳ್ಕೊತಾರೆ. ಹಂಗಿರಲ್ಲ. ಇವತ್ತು ಈ ಥರ ಸಾಕ್ಷಿ ಇದೆ ಅಂತ ನಾವು ಕೊಡಬೇಕು, ಅದನ್ನು ಅಪೋಸಿಟ್ ಲಾಯರ್ಗೆ ಕೊಡಬೇಕು, ತಲುಪಿಸ್ತಾರೆ, ಅದನ್ನ ತರಿಸಿ ಅವ್ರಿಗೆ ನೋಟಿಸ್ ಕೊಡಬೇಕು. ಅಪೋಸಿಟ್ ಲಾಯರ್ಗೆ ನೋಟಿಸ್ ಕೊಟ್ಟಾಗ ನೋಡಲ್ವಾ ಯಾವ ಸಾಕ್ಷಿ ಮುಗಿಸ್ತಾರ, ಬಿಡ್ತಾರ ಅವನ್ನ? ನೇತ್ರಾವತಿ ನದಿಯಲ್ಲಿ ಅವನ ಹೆಣ ತೇಲಲ್ವಾ? ನೈಜ ಆರೋಪಿಗಳದ್ದನ್ನು ಏನಾದರೂ ಸಾಕ್ಷಿಗಳನ್ನು ಕೊಡಬೇಕಾದ್ರೆ ಮರು ತನಿಖೆನೇ ಆಗಬೇಕು. ಈಗ ಸಾಕ್ಷಿ ಕೊಟ್ಟರೆ ಏನು ಉಪಯೋಗ ಹೇಳಿ? ತಗೊಳ್ಳೋದಿಲ್ಲ. First of all court will not consider because it is not related to the matter ಅಂತ ಹೇಳ್ತಾರೆ. ಟ್ರಯಲ್ ಕೋರ್ಟ್ನಲ್ಲಿ ಆಗಿರೋದು it is between Santosh Rao versus state of Karnataka. ನಿಜವಾದ ಅಪರಾಧಿಗಳ ಬಗ್ಗೆ ವಾದ ವಿವಾದ ಆಗಿದ್ದರೆ ನಾವು ಖಂಡಿತ ತೋರಿಸ್ತಾ ಇದ್ವಿ. ನಿಜವಾದ ಅಪರಾಧಿಗಳ ಬಗ್ಗೆ ವಾದ ವಿವಾದನೇ ಆಗಿಲ್ಲ ಅಂದಮೇಲೆ ಹೈಕೋರ್ಟ್ನಲ್ಲಿ how the court can consider it? ಒಂದು ವೇಳೆ ದೊಡ್ಡ ಮನಸ್ಸು ಮಾಡಿ ಆ ಪವರ್ ಇರ್ತದೆ, it is at its discretion. Court ತಗೊಳ್ಬೇಕು ಅಂತನೂ ಆದರೆ ಆ ತಗೊಳ್ಳೋ ಹೊತ್ತಿಗೆ ಅವ್ರ ಜೀವಂತ ಇರಬೇಕಲ್ಲ. ನಮ್ಮ ಹತ್ರ ಇದೆಯಪ್ಪ, ಆ ಟೈಮಿಗೆ ಅವನು 2 ದಿನ ಹಿಂದೆ ಅಲ್ಲಿಯೇ ಇದ್ದ ಅನ್ನೋದಕ್ಕೆ ಬಲವಾದ ಸಾಕ್ಷಿ ನನ್ನ ಹತ್ರ ಇದೆ.
ಮರು ತನಿಖೆಗೆ ಆದೇಶ ಹೊರಡಿಸಬೇಕು.
ಹೊರಡಿಸ್ಲಿ. ಈಗ ಹೋಗಿ ಇಂಥವ್ ನೋಡಿದ್ದ ಅಂತ ಹೇಳಿಬಿಟ್ರೆ ಮರುದಿನ ಸತ್ ನೇತ್ರಾವತಿ ನದಿಯಲ್ಲಿ ಅವನ ಹೆಣ ತೇಲ್ತಿರ್ತದ, ಒಂದು UDR ಅಂತ ಮಾಡಿಬಿಡ್ತಾರೆ. ಅದು ಮಾಡೋದು ನಮಗೆ ಇಷ್ಟ ಇಲ್ಲ. ಹಿಂಗಾಗಿ ನಾವು ಆನಂತರ ಸಂತೋಷ್ ರಾವ್ ಅಲ್ಲ ಅನ್ನೋದಕ್ಕೆ ಏನಂತ ಸಾಕ್ಷಿಗಳನ್ನು ನಾವು ಕೊಟ್ಟಿದ್ದೀವಿ. ಹಿಂಗಾಗಿ ಸಂತೋಷ್ ರಾವ್ ಹೈಕೋರ್ಟ್ನಲ್ಲಿ ಕೂಡ ಖುಲಾಸೆ ಆಗಿದೆ. ಆಗಲೇ ಹೇಳಿದ್ನಲ್ಲ ನಾನು, ಈ ಆನೆ ಮಾವುತು ಕೇಸ್ನಲ್ಲಿನೂ ಕೂಡ ಸಂತೋಷ್ ರಾವ್ನ ಇನ್ವಾಲ್ವ್ ಮಾಡಿದಂತ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ನಾವು ಸಿ ರಿಪೋರ್ಟ್ ತಗೊಂಡು ಅದ್ರ ಸ್ಟಡಿ ಮಾಡಿದ ಮೇಲೆ ಆ ಒಂದು ವರದಿ ಹೈಕೋರ್ಟಿಗೆ ಕೊಟ್ಟಿದ್ದಕ್ಕೆ ಸಂತೋಷ್ ರಾವ್ is innocent ಅಂತ ಒನ್ಸ್ ಅಗೇನ್ ಪ್ರೂವ್ ಆಯಿತು. ಇಲ್ಲ ಅಂತಂತ ಹೇಳಿದ್ರೆ CBI ಏನು ಅಪೀಲ್ ಹೋಗಿತ್ತು, ಸಂತೋಷ್ ರಾವ್ನೇ ಮಾಡಿದ್ದು ಅಂತ. ಪ್ರಸನ್ನ ಅದು ಎಂಥವ್ರು ವಕೀಲ್, ಭಯಂಕರ ಅಡ್ವೊಕೇಟ್, ದರ್ಶನ್ ಕೇಸಿನ ಅಡ್ವೊಕೇಟ್, ಅವ್ರೇನು ವಾದ ಮಾಡಿದ್ರು ಇದು ಗೊತ್ತಾಗಲಿ ಜನಕ್ಕೆ. ಯಾರು ಸಂತೋಷ್ ರಾವ್ನ ಅಗೇನ್ಸ್ಟ್ ಇರುವಂಥ ಅಡ್ವೊಕೇಟ್ ಯಾರು?
ದರ್ಶನ್,
ಸಣ್ಣ ಪುಟ್ಟ ಆರ್ಡಿನರಿ ಲಾಯರ್ ಅಲ್ಲ. ದರ್ಶನ್ ಜೈಲಿಗೆ ಹಾಕಿದಂಥ great, the so called great lawyer Prasanna Kumar ಅವರು ವಾದ ಮಾಡಿದ್ದೆ ಫೇಲ್ ಆಗಿದೆ because of the documents, ನಾವು ಕೊಟ್ಟಂಥ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ.
Prasanna Kumar,
ಅಷ್ಟು ಪ್ರಯತ್ನ ನಾವು ಮಾಡಿದ್ದೀವಿ, ಇನ್ನೂ ಇದೆ. ಆದ್ರೆ ನ್ಯಾಯಾಲಯ ತಗೋಬೇಕಲ್ಲ, that they cannot take. ಅದು ಅದಕ್ಕೆ ಹೇಳಿದೆ ನಾನು, ಹೈಕೋರ್ಟ್ ಪಂಚಾಯತಿ ಕಟ್ಟೆ ಅಲ್ಲ ಸರ್. ಇವ್ರು ಏನೇನೋ ಬರೀತಾರೆ ಇಷ್ಟೇ, ಹೆಂಗೆ ಇದರಲ್ಲಿ ಹಾಕ್ತಾರೆ ಪೋಸ್ಟಲ್ಲಿ, ಸಾಕ್ಷಿ ಯಾಕೆ ಕೊಡಲಿಲ್ಲ ಅವ್ರ ಹತ್ರ, ಅವ್ರು ಎದೆ ಸೀದ್ರೆ ಎರಡು ಅಕ್ಷರ ಇಲ್ಲ, ಅಕ್ಷರ ಗೊತ್ತಿರೋದು ಒಂದೇ ಅವ್ರಿಗೆ, ಸಿ ರಿಪೋರ್ಟ್. ಕೊಲೆ ಮಾಡೋದು ಬಿಸಾಕೋದು ಸಿ ರಿಪೋರ್ಟ್, ಆರೋಪಿ ನಾಪತ್ತೆ. ವೇದವಲ್ಲಿ ಗ್ಯಾಂಗ್ ರೇಪ್ ಮಾಡಿದ್ರು, ಮರ್ಡರ್ ಮಾಡಿದ್ರು, ಸುಟ್ಟು ಹಾಕಿದ್ರು, ಆರೋಪಿ ನಾಪತ್ತೆ, ಸಿ ರಿಪೋರ್ಟ್.
ಪದ್ಮಲತಾ.
ಪದ್ಮಲತಾ ಕೇಸ್, ಆ ಮಗುನ 30 ದಿನ ಕೂಡಿ ಹಾಕಿ ರೇಪ್ ಮಾಡಿ ಕೊಂದು ಬಿಸಾಕಿದ್ರು, ಆರೋಪಿ ನಾಪತ್ತೆ, ಸಿ ರಿಪೋರ್ಟ್. ಆನೆ ಮಾವುತ ನಾರಾಯಣ ಯಮುನಾ, ಆ ಯಮುನಾನು ಕೂಡ ಗ್ಯಾಂಗ್ ರೇಪ್ ಮಾಡಿದ್ರು, ಕೊಲೆ ಮಾಡಿದ್ರು, ಆರೋಪಿ ನಾಪತ್ತೆ. ಆಗಿದ್ದೆಲ್ಲ ಎಲ್ಲಿ? Dharmasthala ದಲ್ಲಿನೇ. ಎಲ್ಲರೂ Dharmasthala ದ ಎಂಪ್ಲಾಯಿನೇ ಅಥವಾ ಸ್ಟೂಡೆಂಟೇ, ಆರೋಪಿ ನಾಪತ್ತೆ. ಇವ್ರಿಗೆ ಗೊತ್ತಿರೋದು ಸಿ ಒಂದೇ.
ಓಕೆ ಸರ್, ಆರಂಭದಲ್ಲಿ ಕೇಳಿದ ಪ್ರಶ್ನೆ ಮತ್ತು ಕೊನೆಯದಾಗೂ ಕೇಳ್ತೀನಿ, ಯಾಕಂದ್ರೆ ಜನರಿಗೊಂದು ಕ್ಲಾರಿಟಿ ಸಿಗಲಿ, ಮುಂದೇನು?
ಮುಂದೆ ನೋಡಿ, ನಾವು ನ್ಯಾಯಾಲಯದ ನಿರ್ಧಾರದ ಮೇಲೆ ಬಿಟ್ಟಿದ್ದೀವಿ, ನ್ಯಾಯಾಂಗದ ಮೇಲೆ. ಯಾಕಂತ ಹೇಳಿದರೆ ನಮ್ಮ ಪ್ರಯತ್ನ ಸಹಜವಾಗಿ ನಾವು we should have faith on our judiciary system. ಖಂಡಿತ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟಲ್ಲಿ, ಈಗ ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿದೆ ಅಂದರೆ ವೆರಿ ಶಾರ್ಟ್ಲಿ ತೊಗೊಳ್ತಾರೆ ಅದನ್ನ. ತೊಗೊಂಡ ಮೇಲೆ ಅಲ್ಲಿ ನಾವು ಬಲವಾಗಿ ವಾದವನ್ನು ಮಂಡನೆ ಮಾಡಿ, ಅದರ ಜೊತೆ ಜೊತೆಗೇನೆ ಇವರ ಅನೇಕ ಅತ್ಯಾಚಾರಗಳನ್ನು, ಇಲ್ಲಿ ನಾವು ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಆನೆ ಮಾವುತನ ಕೇಸಿದೆ, ಆನಂತರ ಬಯಲಿಗೆ ಬರಲಾರ್ದಂತಹ, ಆನ್ ರೆಕಾರ್ಡ್ ಬರಲಾರ್ದಂಥ ಅನೇಕ ಕೊಲೆಗಳಾಗಿದೆ. ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ಜನರ ಮುಂದೆ ಇಡ್ತೀವಿ, ವ್ಯವಸ್ಥೆ ಮುಂದೆ ಇಡ್ತೀವಿ. Let the people decide, let the government decide.
Okay, thank you. ನಿಮ್ಮ ಹೋರಾಟಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ, ಸದಾ ನಮ್ಮ ಬೆಂಬಲ ನಿಮ್ಮ ಜೊತೆಗಿರುತ್ತೆ. Thank you so much. ಬಂಧುಗಳೇ, ಇದು ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂಥ ಒಂದಷ್ಟು ವಿವರ. ನಾನು ಸಾಕಷ್ಟು ಜನರು ಮಾತಾಡ್ಸಿದ್ದೆ, ಇಲ್ಲಿವರೆಗೆ ವಿವರವಾಗಿ ಮಾತಾಡ್ಸೋದಕ್ಕೆ ಬೇರೆ ಬೇರೆ ಕಾರಣಗಳಿಗಾಗಿ ಸಿಕ್ಕಿರಲಿಲ್ಲ. ಈ ಕಾರಣಕ್ಕಾಗಿ ಒಂದಷ್ಟು ಡೀಟೇಲ್ಸನ್ನು ಗಿರೀಶ್ ಮಟ್ಟಣ್ಣನವರ ಮೂಲಕ ನಿಮ್ಮ ಮುಂದೆ ಇಟ್ಟೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು ಯಾಕೆ ಇವ್ರನ್ನ ಮಾತಾಡಿಸ್ತಾ ಇದ್ದೀನಿ, ಮುಂಚೆ ಪೊಲೀಸ್ ಅಧಿಕಾರಿಗಳಾಗಿದ್ದಂಥವರು, ಸುಮ್ಮನೆ ಏನೋ ಒಂದು ಕಾಗೆ ಕತೆ ಹೇಳೋಕ್ಕಾಗಲ್ಲ, ಕಾಗಕ್ಕ ಗುಬ್ಬಕ್ಕ ಕಥೆಯನ್ನ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಇದಕ್ಕೆ ಸಂಬಂಧಪಟ್ಟಾಗ ಬಹಳ ಓಡಾಡಿದ್ದಾರೆ, ನಾವು ಹತ್ರದಿಂದ ನೋಡಿದ್ದೇವೆ. ಆಳ ಅಗಲ ಎಲ್ಲವನ್ನೂ ಕೆದುಕುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಅವರು ಹೇಳಿದಾಗ ಅದಕ್ಕೊಂದು ತೂಕ ಇರುತ್ತೆ. ಆ ಕಾರಣಕ್ಕೆ ಅವ್ರನ್ನ ಮಾತಾಡಿಸ್ತಾ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಾನು ಮತ್ತೆ ಮತ್ತೆ ಕೇಳ್ಕೊಳ್ಳೋದು ನಿಮ್ಮ ಬಳಿ ಅದನ್ನೇ. ಇವತ್ತು ಯಾರದ್ದೋ ಮನೆಯ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನಾಳೆ ನಮ್ಮ ಮನೆಯ ಬುಡಕ್ಕೂ ಬರಬಹುದು. ಅದಕ್ಕೂ ಮುನ್ನ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.